Hello everyone, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಶಿವ ಮತ್ತು ಸತಿಯ ವಿವಾಹದ ಬಗ್ಗೆ ತಿಳಿದುಕೊಳ್ಳೋಣ. ಹೌದು, ನಮಗೆಲ್ಲ ಶಿವ ಮತ್ತು ಪಾರ್ವತಿಯರ ಬಗ್ಗೆ ತಿಳಿದೇ ಇದೆ. ಶಿವ ಮತ್ತು ಪಾರ್ವತಿಯರ ವಿವಾಹಕ್ಕೂ ಮುನ್ನ ಶಿವನಿಗೆ ಸತಿಯೊಂದಿಗೆ ವಿವಾಹ ಆಗಿತ್ತು. ಹಾಗಾದರೆ ಯಾರು ಈ ಸತಿ? ಸತಿಗೂ ಶಿವನಿಗೂ ಹೇಗೆ ವಿವಾಹ ಆಯಿತು? ಹಾಗಾದರೆ ಸತಿಯ ಅಂತ್ಯ ಆದರೂ ಹೇಗೆ ಆಯಿತು? ಈ ಎಲ್ಲ ವಿಷಯದ ಬಗ್ಗೆ ಇವತ್ತು ನೋಡೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲನ್ನು ಇನ್ನೂ ಕೂಡ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. ಬನ್ನಿ ಇವತ್ತಿನ ವಿಡಿಯೋದ ಬಗ್ಗೆ ನೋಡೋಣ. ಬ್ರಹ್ಮನ ಮಗನಾದಂತಹ ಪ್ರಜಾಪತಿ ದಕ್ಷನಿಗೆ ಅನೇಕ ಹೆಣ್ಣು ಮಕ್ಕಳಿದ್ದರು. ಆದರೂ ಪ್ರಜಾಪತಿ ದಕ್ಷನಿಗೆ ತನಗೊಬ್ಬಳು ಸರ್ವಶಕ್ತಳಾದ ಶಕ್ತಿಶಾಲಿಯಾದ ಒಬ್ಬಳು ಹೆಣ್ಣು ಮಗಳು ಬೇಕೆಂಬ ಆಸೆ ಅವನದ್ದು. ಹಾಗಾಗಿ ಕಡು ತಪಸ್ಸನ್ನು ಮಾಡಿ ಪ್ರಜಾಪತಿ ದಕ್ಷನು ಆದಿಶಕ್ತಿಯಾದಂತಹ ಆದ್ಯಾದೇವಿಯಿಂದ ಒಂದು ಹೆಣ್ಣು ಮಗುವಿನ ವರವನ್ನು ಪಡೆಯುತ್ತಾನೆ. ಆಕೆಯೇ ಸತಿ. ಮುಂದೆ ಸತಿಯು ತಂದೆಯ ವಿರೋಧವನ್ನು ಮೀರಿ ಶಿವನನ್ನು ವಿವಾಹ ಆಗ್ತಾಳೆ. ದಕ್ಷನಿಗೆ ಶಿವನನ್ನು ಕಂಡ್ರೆ ಆಗೋದಿಲ್ಲ. ದಕ್ಷನು ಒಂದು ದಿವಸ ಒಂದು ದೊಡ್ಡ ಯಾಗದ ಏರ್ಪಾಡು ಮಾಡ್ತಾನೆ. ಆದರೆ ಬೇಕಂತಲೇ ಶಿವನನ್ನು ಅವಮಾನಿಸಲು ಶಿವನನ್ನು ಬಿಟ್ಟು ಉಳಿದ ಎಲ್ಲ ದೇವಾನುದೇವತೆಗಳನ್ನು ಯಾಗಕ್ಕೆ ಆಮಂತ್ರಿಸ್ತಾನೆ. ತನ್ನ ಪತಿಯನ್ನು ವಿರೋಧಿಸಿ ಸತಿಯು ಯಾಗಕ್ಕೆ ಹೋಗ್ತಾಳೆ. ಅಲ್ಲಿ ತನ್ನ ತಂದೆಯಾದಂತಹ ದಕ್ಷನು ಸತಿಗೆ ಶಿವನ ಬಗ್ಗೆ ಅವಮಾನ ಮಾಡ್ತಾನೆ. ಪತಿಯ ಅವಮಾನವನ್ನು ತಾಳಲಾರದಂತಹ ಸತಿಯು ಯಜ್ಞ ಕುಂಡಕ್ಕೆ ಹಾರಿ ಯಜ್ಞಕ್ಕೆ ಆಹುತಿಯಾಗ್ತಾಳೆ. ಸತಿಯ ಅಗಳಿಕೆಯಿಂದ ಶಿವ ಪರಮಾತ್ಮನು ದುಃಖಕ್ಕೂ ಕ್ರೋಧಕ್ಕೂ ಒಳಗಾಗ್ತಾನೆ. ಸತಿಯ ಸಾವಿಗೆ ಕಾರಣ ದಕ್ಷ ಎಂದು ತಿಳಿದ ಶಿವನು ತನ್ನ ತಲೆಯಿಂದ ಒಂದು ಕೂದಲನ್ನು ತೆಗೆದು ವೀರಭದ್ರನನ್ನು ಸೃಷ್ಟಿಸಿ ದಕ್ಷನನ್ನು ಸಂಹರಿಸ್ತಾನೆ. ಶಿವನು ಸತಿಯ ದೇಹವನ್ನು ಹಿಡಿದುಕೊಂಡು ಕ್ರೋಧದಿಂದ ತಾಂಡವನ್ನು ಆಡುತ್ತಾ ಸಂಚರಿಸಲು ಇದರಿಂದ ಇಡೀ ಜಗತ್ತಿಗೆ ಹಾನಿ ಉಂಟಾಗುವುದೆಂದು ತಿಳಿದಂತಹ ವಿಷ್ಣು ತನ್ನ ಸುದರ್ಶನ ಚಕ್ರದಿಂದ ಸತಿಯ ದೇಹವನ್ನು 51 ತುಂಡುಗಳಾಗಿ ಮಾಡಿ ಭೂಮಿಯ ಮೇಲೆ ಬೀಳುವಂತೆ ಮಾಡ್ತಾನೆ. ಆ ತುಂಡುಗಳೇ ಈಗ ಶಕ್ತಿಪೀಠಗಳಾಗಿದೆ.